ಹಾಯ್ ಹಲೋ ಎಲ್ಲರೂ, ನಿಮ್ಮ meghana. ಏನಪ್ಪ ಇವತ್ತು ಸ್ಪೆಷಲ್ ಅಂದರೆ, ನಾನು ಜಾಸ್ತಿ ಅಡುಗೆ ಮಾಡಲ್ಲ, ಬಟ್ ಇವತ್ತು ಮನೇಲಿ ಜೀರಾ ರೈಸ್ ಮಾಡ್ತಿದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡೋಣ. ನಿಮಗೂ ನೀವು ಮನೇಲಿ ಟ್ರೈ ಮಾಡಿ, ಇಷ್ಟ ಆದರೆ. ನಾನು ಸಿಂಪಲಾಗಿ ಮಾಡ್ತಿದ್ದೀನಿ. ಫಸ್ಟು ನಾನು ತುಪ್ಪ ಹಾಕ್ಕೊತಿದ್ದೀನಿ. ಸ್ವಲ್ಪ ಈ ಕಡೆ ಕ್ರಾಸ್ ಆಗಿರಲಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನೆಕ್ಸ್ಟು ಕಸ್ತೂರಿ ಮೆಥಿ, ಚಕ್ಕೆ ಲವಂಗ, ಈ ಥರ ಮಸಾಲೆ ಐಟಮ್ ಹಾಕಬೇಕು. ನೆಕ್ಸ್ಟು ಮೆಣಸಿನ್ಕಾಯಿ ಹಾಕಬೇಕು. ನಾನೇ ಕಾಣಿಸ್ತಿಲ್ಲ, ಸ್ವಲ್ಪ ನನ್ನ ಕಡೆಗೂ ತೋರಿಸಿ. ಸ್ವಲ್ಪ ಫ್ರೈ ಆದಮೇಲೆ ಕಂದು ಬಣ್ಣ ಬಂದಮೇಲೆ ಅದಕ್ಕೆ ಈರುಳ್ಳಿ ಮಿಕ್ಸ್ ಮಾಡಿ, ಇಲ್ಲ ಬೆಳ್ಳುಳ್ಳಿ ಮಿಕ್ಸ್ ಮಾಡಬೇಕು. ಎಲ್ಲನೂ ಚಿಕ್ಕ ಚಿಕ್ಕಗೆ ಈ ಥರ ಕತ್ತರಿಸ್ಕೋಬೇಕು. ನಮ್ಮ ಅಜ್ಜಿ ನಾನು ಇಲ್ಲಿ ಅಡುಗೆ ಮಾಡ್ತಿದ್ರೆ ಅಲ್ಲಿ ನಗಾಡ್ತೈತೆ.
ಹಾಂ,
ಇದು ಜೀರಾ ರೈಸ್ ಆಗಿರೋದ್ರಿಂದ ಜಾಸ್ತಿ ಜೀರಿಗೆ ಹಾಕ್ಬೇಕು.
ಜಾಸ್ತಿ ಅಂದ್ರೆ ಎಷ್ಟು ಹಾಕ್ಬೇಕು ಅಂತ ಹೇಳ್ಬೇಕು ಗ್ರಾಮ್ ಲೆಕ್ಕದಲ್ಲಿ.
ನೆಕ್ಸ್ಟು ಎರಡು ಚಿಕ್ಕ ಚಿಕ್ಕ ಈರುಳ್ಳಿನ ಹಚ್ಕೊಂಡಿದ್ದೀವಿ. ನಾವಿಷ್ಟೇ ಒಗ್ಗರಣೆಗೆ ಹಾಕೋದು. ನಮ್ಮ ಮನೆ ಮಸಾಲೆ ಏನು ಯಾವ ಐಟಮ್ಸ್ನು ಯೂಸ್ ಮಾಡಲ್ಲ. ಮಸಾಲೆ ಲೆಸ್ ಅಡುಗೆ ನಮ್ಮ ಮನೆ ಯಾವಾಗಲೂ ಮಾಡೋದು. ನಮ್ಮ ಅಜ್ಜಿಗೆ ಬಿ ಪಿ ಶುಗರ್ ಎಲ್ಲ ಇದೆ, ಹಾಗಾಗಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ.
ಈಗ ಇದಕ್ಕೆ ರೈಸ್ ಮಿಕ್ಸ್ ಮಾಡಬೇಕು. ಒಂದು ಫೈವ್ ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ನಾವು ಇದನ್ನ ಮೂರು ಜನಕ್ಕೆ ಮಾಡ್ತಿದ್ದೀವಿ.
ಅಲ್ಲಿ ಶೋರೂಮ್ ಹತ್ರ ಹೋಗಿಲ್ಲ ದುಡ್ಡು.
ನಮ್ಮನೆ ಏನೇ ಅಡುಗೆ ಮಾಡಿದ್ರೂ ತುಂಬ ಟೇಸ್ಟಾಗಿ ಮಾಡಲ್ಲ, ನಾರ್ಮಲಾಗಿರುತ್ತೆ. ಯಾಕಂದರೆ ನಾವು ಜಾಸ್ತಿ ಮಸಾಲೆ ಐಟಮ್ಸ್ ಆಗಲಿ ಟೇಸ್ಟಿಂಗ್ ಪೌಡರ್ಸ್ ಆಗಲಿ ಏನೂ ಯೂಸ್ ಮಾಡಲ್ಲ, ಹಾಗಾಗಿ ನಾರ್ಮಲಾಗಿರುತ್ತೆ. ಅನ್ನ ಉಡಿ ಮಾಡ್ಕೊಂಡಿರೋದ್ರಿಂದ ಆಗಲೇ ಚೆನ್ನಾಗಿದೆ. ಇದನ್ನ ನಾನು ವಿಜಯನಗರ ಫುಡ್ ಸ್ಟ್ರೀಟಲ್ಲಿ ಹೋದಾಗ ಟ್ರೈ ಮಾಡಿದ್ದು, ತುಂಬ ಇಷ್ಟ ಆಗಿತ್ತು. ಅಲ್ಲಿ ರೆಸಿಪಿ ಕೇಳ್ಕೊಬಂದಿದ್ದು, ಅದನ್ನ ಮನೆಗೆ ಬಂದು ಟ್ರೈ ಮಾಡ್ತಾಯಿದ್ದೀನಿ. ಇದನ್ನ ಅದು ಇಷ್ಟು ಸ್ವಲ್ಪ ಅನ್ನನ ಒಂದು ಟೂ ಮಿನಿಟ್ಸ್ ಈ ಥರ ಬೆಚ್ಚಗೆ ಮಾಡ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕಬೇಕು. ನಮ್ಮ ಅಜ್ಜಿ ಅಲ್ಲೇ ನಗ್ತಾ ಇದೆ. ಹ್ಞೂ ಉಪ್ಪು ಜಾಸ್ತಿ ತಿನ್ನಲ್ಲ, ಸೊ ಸಾಕು. ನೆಕ್ಸ್ಟ್ ಅದಕ್ಕೆ ಇದು ಹೆಸ್ರೇನು, ಮೆಣಸಿನ ಪೌಡ್ರ್ ಹಾಕಬೇಕು. ಬಟ್ ನಮ್ಮ ನಾನು ಮೆಣಸಿನ ಪೌಡ್ರ್ ತಂದಿಲ್ಲ, ಹಾಗಾಗಿ ಮನೆಯಲ್ಲೇ ಕುಟ್ಟಣಿಗೆಲಿ ಕುಟ್ಕೊಂಡಿದ್ದೀವಿ. ಇಷ್ಟಿದೆ, ಇಷ್ಟು ಪೌಡ್ರ್ ಹಾಕಿದ್ರೆ ಸಾಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಜೀರಿಗೆ ಫ್ಲೇವರ್ ಸಖತ್ತಾಗಿರುತ್ತೆ. ನನಗಿಷ್ಟ ಈ ಥರ ತಿನ್ನೋದಕ್ಕೆ, ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ. ಆಚೆ ಕಷ್ಟ ಆದರೂ ಅದಕ್ಕೆ ಇವತ್ತು ಮನೆಯಲ್ಲೇ ಟ್ರೈ ಮಾಡ್ತಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಹ್ಞೂ ನಾನಂತೂ ಆನೆಸ್ಟ್ ರಿವ್ಯೂ ಕೊಡ್ತೀನಿ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ನೀವು ಮನೇಲಿ ಟ್ರೈ ಮಾಡಿ, ಆಚೆ ಕಡೆ ಜಾಸ್ತಿ ಫುಡ್ಗೆ ಹೋಗಬೇಡಿ. ನಾನು ಪ್ರಮೋಷನ್ ಇತ್ತು ಅಂತ ಹೋಗಿದ್ದೆ, ಹಾಗಾಗಿ ಅಲ್ಲೇ ಟೇಸ್ಟ್ ಮಾಡಿದೆ ಅಷ್ಟೇ. ಬಟ್ ಅಲ್ಲಿ ರಿಯಲ್ಲಾಗಿ ವಿಜಯನಗರ ಫುಡ್ ಸ್ಟ್ರೀಟಲ್ಲಿ ನಿಜವಾಗ್ಲೂ ಚೆನ್ನಾಗಿತ್ತು ಅಲ್ಲಿ ಜೀರಾ ರೈಸು. ನಾನು ಆಚೆ ಅಷ್ಟು ವೆಜ್ ಐಟಮ್ಸ್ ಇಷ್ಟಪಡಲ್ಲ, ಅಂಥದ್ರಲ್ಲಿ ಊಟ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಔಟ್ಸೈಡ್ ಫುಡ್ ಅಷ್ಟು ನಮ್ಮ ಮನೇಲಿ ತಿಂದಂಗೆ ಅನ್ಸಲ್ಲ. ವೆಜ್ ಕೊತ್ತಂಬರಿ ಸೊಪ್ಪು ಹಾಕಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಹಾಕಿಲ್ಲ. ನೀವು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಮನೆ ಕೊತ್ತಂಬರಿ ಸೊಪ್ಪು ಇಲ್ಲ.
ನಾನು ಕೊತ್ತಂಬರಿ ಸೊಪ್ಪನ್ನ ತಗೊಂಬಂದಿಲ್ಲ, ಹಾಗಾಗಿ ಹಾಕಿಲ್ಲ.
ಸಾಕು, ಆಫ್ ಮಾಡು, ಆಫ್ ಮಾಡು.
ನೋಡಿ ಈ ಥರ ಆಗಿದೆ. ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ನೋಡೋಣ, ನಮ್ಮ ಅಜ್ಜಿಗೆ ತಿನ್ನಿಸ್ತೀನಿ ಹೆಂಗಿದೆ ಅಂತ ನಮ್ಮ ಅಜ್ಜಿ ಹೇಳುತ್ತೆ. ಹೇಳಜ್ಜಿ, ಟೇಸ್ಟ್ ನೋಡ್ಬಿಟ್ಟು ಹೇಳಜ್ಜಿ ನಾನು ಮಾಡಿರೋದು ಹೆಂಗೈತೆ ಅಂತ. ಅಲ್ಲಿ ನೋಡ್ಬಿಡ, ಇಲ್ಲಿ ತಿನ್ನು, ಟೇಸ್ಟ್ ನೋಡು.
ಹ್ಮ್ ಹೋಟ್ಲಲ್ಲಿ ಕೊಡ್ತಾವಳೆ, ಹೋಟ್ಲಲ್ಲಿ.
ನಮ್ಮ ಸಪ್ಪೆಗೆ ಇರ್ಬೇಕಲ್ಲ, ಸಪ್ಪೆಗೆ ಐತೆ. ಹ್ಞೂ,
ಟೇಸ್ಟ್ ಹೆಂಗೈತೆ? ಅವತ್ತಿಂದಲ್ಲ ಹಂಗೆ ಐತೆ, ಕೆಟ್ಟದಾಗೈತಾ?
ಚೆನ್ನಾಗೈತೆ.
ಪರವಾಗಿಲ್ವಾ?
ಹ್ಞೂ ಹ್ಞೂ ಹ್ಞೂ.
ಹಂಗಮ್ಮ ಡೈಲಿ ಮಾಡು. ನಾನು ಟೇಸ್ಟ್ ಮಾಡ್ತಿದ್ದೀನಿ, ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ.
ಮತ್ತೆ ಇಲ್ಲಿ ಅಂದ್ರೆ ಹಾಕೋದಕ್ಕೆ ಅವ್ರ ಅಡುಗೆಗೆ ಎಲ್ಲ.
ಅವತ್ತಿಂದೆ ಅನ್ನಲ್ಲ, ಆ ಥರ ಇಲ್ಲ ಅಂದರೂ ಫಿಫ್ಟಿ ಫಿಫ್ಟಿ ಚೆನ್ನಾಗಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದೆ. ಅಲ್ಲಿ ಆದರೆ ಆಯಿಲ್ ಜಾಸ್ತಿ ಅದು ಇದು ಅಂತೀವಿ, ಮನೇಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಮಸ್ಟ್ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ಬೇಗ ಕೂಡ ಆಗುತ್ತೆ.